ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳಿ ಓ ಚಲುವೆ, ಚಲುವಿನ ಹೂವೆ. ಸಂಗೀತ ನನ್ನಲ್ಲಿ ತುಂಬಿಕೊಂಡಿತಂತೆ, ಸಂತೋಷ ನಿಮ್ಮಲ್ಲಿ ತುಂಬಿಕೊಂಡಿತಂತೆ, ಆನಂದ ನಮ್ಮಲ್ಲಿ ತುಂಬಿಕೊಂಡಿತಂತೆ. ಹೇ ಹೇ. My name is Mister Gundu Rao. ನನ್ನ ಹೆಂಡತಿ ಆ ಕೆಲಸ ಮಾಡಿ ಈ ಕೆಲಸ ಮಾಡು ಅಂತ ಬಲೆ ಕಾಡ್ತಿದ್ಲಕ್ಕಿ. ಈ ಬಟ್ಟೆ ಅಂದ್ರೆ ಬಹಳ ಪ್ರೀತಿ ಆಕಿಗೆ. ಬರ್ಲಿ ಬರ್ಲಿ, ಇವತ್ತು ಬರೋಬ್ಬರಿ ಆಕಿ. ಅವನು ನೆನೆಸಿದ್ರ ಬಂದ ಬಿಟ್ಲಲ್ಲ ಬಳ್ಳಿ ಬಳ್ಳಿ. ಹೆಣ್ಣಿನಲ್ಲಿ ಹೂವಿನ ಅಂದ ನೋಡು, ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಮುದುಕಿರಿಗೆ ನಾನೇ ರಾಜ ನೋಡು, ಕಳ್ಳರಿಗೆ ಕರಿಮ ಕಳ್ಳ ನಾನು, ಪ್ರಳಯ ಅಂತಕ ನಾನು ಕೇಳು ನೀನು. ರೇ ಬಾ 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 ಬಾ. ಚಾಲಿ ಮಾಡಿ ಲೈಫಲ್ಲಿ ಈ ಪ್ರೀತಿ ಅಭಿಮಾನ ಸನ್ಮಾನ ನಿಮ್ಮದೇ.
ಅಲ್ಲ, ಒಂದು ಬೆಳಗಿತ್ರ ನನ್ನ ಗಂಡನ ಹುಡುಕಾಡಕತ್ತೀನ್ರಿ, ಆಸಾಮಿ ಪತ್ತೆ ಇಲ್ಲ. ಮನೆಗೆ ಎಲ್ಲಿ ಕೆಲಸ ಹಸ್ತಾಳಂತ ಎಲ್ಲಿ ಹೋಗ್ಯಾನೇನು. ಇವತ್ತವ ನನ್ನ ಕೈಗೆ ಸಿಗಬೇಕ್ರಿ. ನನಗೈತಿ ಅವಂಗೈತಿ, ಅವಂಗೈತಿ ನನಗೈತಿ. ಅಲ್ಲೆಲ್ಲರ ಕುಂತಾರೇನ್ರಿ ಅಣ್ಣಾರ? ಇದ್ನಂದ್ರ ಹಿರಿದು ಒಗಿರಿ ತಗ, ಅವನು ತಗೊಂಡ್ರ ಹೋಕಿನ ತಗ ಮನಿಗೆ. ಸಾಕಾಗ್ಬಿಟ್ಟ ಮಗನ ಸಲುವಾಗಿ ನನಗ.
ನಾಳೆ ಯಾರ್ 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 ಬಲ್ಲರು?
ಏ ಯಪ್ಪ, ನಡು ರಸ್ತೆ ಮೇಲೆ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾರ. ಒಂದೆರಡು ದಾರಿ ಬಿಟ್ಟು ನಿಂದ್ರಾಕ ಏನಾಗುತ್ತೆ ಯಪ್ಪ ನಿನಗೆ?
Shut up, useless ladies.
ಏನಂದ್ರಲ್ಲ?
ಲೇಡೀಸ್.
ಅಂದ್ರ?
ಹೆಣ್ಣು ಮಕ್ಕಳು.
ಓ, ಹೆಣ್ಣು ಮಕ್ಕಳಿಗೆ ನೀವು ಲೌಡೀಸ್ ಅಂತೀರಿ?
ಅಯ್ಯಯ್ಯೋ, ಆಹಾ, ಲೇವ್ ಲೇವ್ ಲೇವ್ಡೀಸ್.
ಹ, ಹಂಗ್ರೆ?
ಯಾ.
ಯಾರ್ರಿ ಅಪ್ಪರ ನೀವು?
I am foreigns.
ಅಲ್ಲಿ ಇಲ್ಯಾಕ್ ಬಂದಿರಿ?
ಬಚ್ಚಲು ಮನಿ ನೀರ್ ಚೆಕ್ ಮಾಡಕ್ ಬಂದಿದಾವ್.
ಯಾಕೆಪ್ಪ ಇಲ್ಲಿ ಯಾರು ಇರ್ಲಿಲ್ಲ ಮಾಡೋರು?
ನಾವು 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 ಅಲ್ಲಿ ಮಂದಿಗೆ ಕೊರೋನಾ ಬಳೆ ಬಂದೈತಿ.
ಹೌದಪ್ಪ,
ಇಲ್ಲಿ ನಮ್ಮ ನೀರು ಕುಡಿಸಿದ್ರೆ ಅವರಿಗೆ ಕಡಿಮೆ ಆಗತ್ತೆ ಸರ್.
ಅಂಥ ಶಕ್ತಿ ಐತಿ ಆ ಈ ನೀರಾಗ.
ಯಾ ಯಾ, ಡೋಲೋ 650 ಮಾತ್ರೆ, ರಾಗಿ ಮುದ್ದೆ.
ಚಲೋ ಬಿಡಪ್ಪ, ಒಟ್ಟಾರಪ್ಪ ಆರಾಮಾದ್ರೆ ಸಾಕ.
Yeah yeah.
ನಿಮ್ಮನ್ ನೋಡಿದ್ರೆ ಏನೋ ಒಂಥರನ ಅನ್ಸತತ್ರಿ ಅಪ್ಪರ.
No no, I am director.
ಅಂದ್ರ ಪಿಕ್ಚರ್ದವ್ರು?
Yeah yeah, ಪಿಚ್ಗಾರಿ ಪಿಚ್ಗಾರಿ.
ಯವ್ವ ಯವ್ವ ಯವ್ವ, ಶೂಟಿಂಗ್ ಮಾಡಕ್ ಬಂದಿರಿ ಇಲ್ಲಿ?
ಹಾ.
ಯಪ್ಪ, ನಾ ಇಟ್ಟು ದೊಡ್ಡ ಮಗಳಾದ್ರೂ ಒಂದ್ ದಿವ್ಸ ಶೂಟಿಂಗ ನೋಡಿಲ್ಲ. ನಾನು ಪಿಕ್ಚರ್ ನೋಡಕ್ ಬರ್ಲ್ರೇ ಯಪ್ಪ?
How no.
ಯಾಕ್ರಿ ಅಪ್ಪರ?
ನೋ ನೋ, ನೀವೆಲ್ಲ ನಿಮಗೆ ಮಾಡಕ್ಕೆ ಬರಲ್ಲ.
ಅಲ್ಲ, ನಾವ್ ಮಾಡಂಗಿಲ್ರಿ ಅಪ್ಪ, ನೋಡ್ರ ನೋಡ್ತೀನಲ್ರಿ.
ಹಾ, ಮೊದಲು ನಾವು ನೋಡ್ಬೇಕು, ಆಮೇಲೆ ನೀವು ಮಾಡ್ಬೇಕು.
ಹಂಗ ಅಪ್ಪರ, ಅಂದಂಗ ನಿಮ್ ಪಿಕ್ಚರ್ ಹೆಸರೇನ್ರಿ?
ಮಕ್ಕಂಡಲ್ಲೇ ಸಿಕ್ಕೊಂಡವ್ರು.
ಯಪ್ಪ, ಅವರು ಅಲ್ಲೇ ಯಾಕೆ ಮಕ್ಕೊಂಡ್ರು, ಅಲ್ಲೇ ಯಾಕೆ ಸಿಕ್ಕೊಂಡ್ರು?
ಯಾ, ನಾವು ಕೈ ಬಿಟ್ಬಿಡ್ತೀವಿ, ಎಲ್ಲರ ಮಕ್ಕೊರಿ ಎಲ್ಲರ.
ಚಲೋ. ಹೀರೋ ಹೀರೋಯಿನ್ ಹೇಳಿಲ್ಲ.
ವಾವ್.
ಹೀರೋ ಯಾರು, ಹೀರೋಯಿನ್ ಯಾರು?
ಆ ಹೀರೋ ನೋ, ಓನ್ಲಿ ಹೀರೋಯಿನಿ.
ವಾ, ಹೆಣ್ಮಕ್ಳು ಪಿಕ್ಚರ್ ಇದು.
ನೋ ನೋ, ಇದಾರೆ ಗಂಡ್ಮಕ್ಳು ಇದಾರೆ. ಒಂದು ಹೀರೋಯಿನಿ, 20 ಜನ ಹೀರೋ.
ಒಂದ್ ಹೀರೋಯಿನಿಗೆ 20 ಜನ ಹೀರೋಗಳು.
Yeah yeah, no talkies.
No.
Only China set mobiles.
ಹಂಗ್ರೆ? ಮತ್ತೆ ಹೀರೋಯಿನ್ ಎಲ್ಲದಳ ಯಪ್ಪ ಅದು?
ಕುದುರೆ ಮೇಲೆ ಒಂದು ಶೂಟಿಂಗ್ ಇತ್ತು, ಕುದುರೆ ಒಯ್ದೈತಿ.
ಹಾ. ಅಯ್ಯೋ ಅಯ್ಯೋ, ಕುದುರೆ ಹೋತಾ?
ಹೋತ್.
ಅಯ್ಯಯ್ಯೋ, ಮತ್ತ ಆ ಯಮ್ಮನ ಗತಿ?
ನೆನಪದ ಬರ್ತಾವ.
ಕುದುರೆಗೆ ನೆನಪಾದಾಗ ನಾ ಯಮ್ಮಗ್ ನೆನಪಾದಾಗ?
ಏನ್ ಅವ್ರವ್ರ ಅನುಕೂಲ್ಸ್.
ಅಯ್ಯೋ ಪಾಪ ಪಾಪ ಪಾಪ, ಹಿಂಗಾಬಾರ್ದಾಗಿತ್ತು ಬಿಡ್ರಿ ಆ ಯಮ್ಮನ ಗತಿ.
ಯಾ.
ಅಂದಂಗೆಪ್ಪ, ಮತ್ತ ಅವಾಗಿಂತ್ರ ಹೇಳಾತ್ರಿ, ನಿಮ್ ಹೆಸರ ಹೇಳಿಲ್ಲ.
ನಮ್ಮ ಹೆಸರು ಮೈಕಲ್ ಜಾಕ್ಸನ್.
ನಿಮ್ಮ ಅಪ್ಪರ ಹೆಸರು?
ಸೈಕಲ್ ಜಾಕ್ಸನ್.
ನಿಮ್ಮ ಅವ್ವನ ಹೆಸರು?
ಮೇರಿ ಅಮಾಸ್.
ಏನ್ರಿಪ್ಪ ಒಂದಕ್ಕೊಂದು ತಾಳಿಲ್ಲ ಮೇಳಿಲ್ಲ, ಹಿಂಗ್ಯಾಕಿವು?
ಎಲ್ಲ ಹೈಬ್ರಿಡ್ ತಳೀಸ್.
ಚಲೋ ಆಯ್ತು ಬಿಡಿಯಪ್ಪ ನಿನ್ ತಳಿ. ಅಂದಂಗೆಪ್ಪ, ಸ್ವಲ್ಪ ನಿಮ್ಮ ಮಸಡಿ ತೋರಿಸ್ತೀರಿ?
ಮುಖ ನೋಡ್ತಿದ್ದಾವ್ ಟೆಕ್ಸ್.
ಏನೋ ಹೊಲಸದಿಯೋ ತಂದೆ ನೀನು, ಏನಾರ ತೋರ್ಸಂದ್ರೆ ಏನಾರ ತೋರ್ಸ್ಕೊಂಡ್ ನಿಂದಿರ್ತೀಯಲ್ಲ.
ನಾವು ಅದಕ್ಕೆ ಮುಖ ಅಂತಿದಾವ್ಸ್.
ವಾ, ನಿಮ್ ಕಡೆ ಎಲ್ಲ ಅದಕ್ಕೆ ಅದ ಅಂತೀರೇನ್ರಿ?
ಯಾ.
ಮತ್ತ ಅದಕ್ಕ?
ಅದಕ್ಕೆ ಅದ ಅಂತಿದಾವ್.
ಹಂಗಾದ್ರೆ ನಿಮ್ದು ಆದನ್ನ ತೋರ್ಸ್ತಿರಲ್ಲ.
ಅದ ನೋಡ್ತಿದಾವ್.
ನೋಡ್ತೀನ್ರಿ ಅಪ್ಪರ.
ಟಾನ್ ಟಾಡ.
ಎಷ್ಟು ಚಂದ ಕಾಣಕತ್ತೀಯ ಮಾರಯ್ಯ.
ಬೆಟ್ಟದಾಗ ಹೆಣನ ಹೊರತಿಯಲ್ಲಿ.
ಅಲ್ಲೋ, ಏನ್ ಚಂದ ಕಾಣತ್ತಿ, ಯಾರು ಇವೆಲ್ಲ?
ನಾ ಹಂಗಲ್ಲಿ ಹೋಳಿ ಕಾಮಣ್ಣ ಇದ್ದಂಗನ.
ಹುಷಾರು, ಹೋಳಿ ಹುಣ್ಣಿಮೆ ದಿವ್ಸ ಹೊರಗ್ ಬಂದಿಗಿಂದೆ ಕಾಮಣ್ಣ ಅಂತ ಮತ್ತೆ ಸುಟ್ಟಿಗಿಟ್ಟಾರ.
ಸುಡ್ತಾರು.
ಬಿಡ್ತಾರು. ಕಾಮಣ್ಣ ಅಂತೇವ ಕಾಮಣ್ಣ. ಯಾರು ಇವೆಲ್ಲ?
ನಾನು ಅಲ್ಲಿವ. ಇವು ಅಪ್ಪಾರು.
ನೀ ಯಾಕೆ ಹಾಕೊಂಡ್ ಅಡ್ಡಾಡತ್ತಿ?
ಅದು ಹೊಲಸಾಗ್ಯಾವಂತಿವು, ದೋಬಿ ಕೊಟ್ಟ ಬಾ ಹೋಗು ಅಂದಿದ್ರು. ಹೋಗಿದ್ದೆ ನಾನು. ಅವ ಏನ್ ಅನ್ಬೇಕು, ಗುಂಡೆ ಹೊಲಸಾಗಿಲ್ಲ, ಬರಬ್ಬರಿ ಹೊಲಸು ಮಾಡ್ಕೊಂಬ ಅಂತಂದ. ಉಳ್ಳಾಡಕತ್ತೀನಿ, ಹೊಲಸೇ ಆಗುವಲ್ಲು.
ಒಂದ್ ಕೆಲಸ ಮಾಡು, ಇಲ್ಲಿ ಮಲ್ಕೋ, ಹಾಕಿ ಕಚಪಚ ತುಳಿತೀನಿ, ತಾನ ಹೊಲಸಾಕ.
Useless ladies.
ಮತ್ತ?
No Kannada, only English.
ಕನ್ನಡನ ನೆಟ್ಟಗ್ ಬರಂಗಿಲ್ಲ ಇದಕ್ಕ, ಇನ್ನು ಇಂಗ್ಲಿಷ್ ಕಲ್ತ ಯಾವಾಗ ಬಕ ಬರಲ್ ಬಿದ್ದಿರ್ಬೇಕು.
ಇಂಗ್ಲಿಷ್ ಕಲ್ತೇನೆ.
ಯಾವಾಗ?
ಈಗ ಒಂದ್ ತಾಸ ಆತ್.
ಏ ಮಾನಗಡಿ, ವರ್ಷಾನ್ಗಟ್ಲೆ ಮಣ್ಣು ಹೊತ್ರು ಪಾಸ್ ಆಗಂಗಿಲ್ಲ. ತಾಸ್ನಾಗ ಯಾರು ಕಲಿತಿದ್ದಾರು?
ಅವ್ರ ಮಣ್ಣು ಹೊತ್ತು ನಿಯತ್ತಾಗಿ ಕಲಿತಾರ.
ನೀನು?
ತಿಂಡಿ ಕಲ್ತಿದ್ದೆ.
ತಿಂಡಿ ಕಲ್ತಿ?
ಯಾ.
ಒಟ್ಟು ಕಲ್ತ್ ಬಿಟ್ಟಿ.
ಯಾ.
ನಾ ಏನ ಕೇಳಿದ್ರೆ ಇಂಗ್ಲಿಷ್ನಾಗ ಹೇಳ್ತಿ?
ಬೇಕಾದ ಕೆಲಸ.
ನೋಡು ಹುಷಾರ.
How.
ಅವಾಗ ಏನಂತಾರಪ್ಪ? ಅಪ್ಪಗ? ಅವ್ರ ಯಾರು?
ನಮ್ಮ ಸ್ಟೂಡೆಂಟ್ಸ್.
ಒಂದ ತಾಸ್ನಾಗ ಸ್ಟೂಡೆಂಟ್?
ಹಂಗದಿ ನಾವು.
ಹಂಗ. ಕಾಕಾಗ?
ಖಾಖಾಸ್.
ಅವನ ಅಪ್ಪನ ಅಕ್ಕನ ತಂಗಿ ಮಗಳ ಮಗಗ ಏನಂತಾರ?
ಇನ್ನ ಕಲ್ತಿಲ್ಲ ಅವ್ರ ಅದನ್ನ. ಇದು ಹೇಳೇ ಕೊಟ್ಟಿಲ್ಲ ಅವ್ರಿಗೆ. ಆದ್ರೆ ಏನೈತಿ, ಅವನ ಅಪ್ಪನ ತಂಗಿ ಮಗಳ ಮಗಳ ಮಗಳ
ಸೊಕಾಸ.
ಎಲ್ಲಿ ಮಾತಾಡ್ತಿ ಉಸ್ ಹಚ್ಬಿಟ್ರೆ ಮುಗಿದೋತ್, ಇಂಗ್ಲಿಷ್ ಬಂದಂಗೆ.
ಇಟ್ಟು ಸರಳ ಐತ್ಯಾ? ನಾನು ಕರ್ಕೊಂಡು ಹೋಗ್ಬೇಕಿಲ್ಲ ಹಿರಿಯ, ನಾನು ಕಲ್ತು ಬಿಡ್ತಿದ್ದೆ. ಈಗ ಏನಾಗೈತೆ ನನಗೆ ಈಗ ಬಂತ ಹೇಳಿ.
ಹೇಳು.
ಇದು ಹಣಿ.
ಯಾಸ್.
ಇದು ಕಣ್ಣು.
ಯಾಸ್.
ಇದು ಮುಖ.
ಯಾಸ್.
ಇದು ಬಾಯಿ.
ಯಾಸ್.
ಇದು ಎದಿ.
ಯಾಸ್ ಯಾಸ್. ಕೆಳಗ್ ಬರ್ಬೇಡ್ಸ್, ಡೇಂಜರ್ ಐಟ್ಸ್. ಹೋಗು, 100ಕ್ಕೆ 100 ಮಾರ್ಕಸ್ ಫಿಕ್ಸ್ ಹೋಗು.
ಹಣೆ ಅಂದೇನ? ಹಿರಿಯ, ಇದಕ್ಕೆ ಏನಂತಾರ?
ಅದು ಚೆಸ್ ಮಿಸ್, ಚೆಸ್ ಮಿಸ್.
ಹೆಂಗ್ ಕಾಣ್ತೀನಿ?
ಏ ಬಿಡು ಮರ, ಏನವು ಹೊಸ ಹೇಳ್ರಿ ಒಂದು ಯಾವ ನಾವು ಹಳೆ ಮುದುಕಿ ನಂಗೆ ಕಾಣ್ತಿ. ಮುಗೀತ್ಲೇ ಮಂಡ್ರಗಪ್ಪಿ ಅಂತಕ್ಕೆ ಮುಗೀತ್, ಸೀಸನ್ ಮುಗೀತು ಮಂಡ್ರಗಪ್ಪಿ.
ಇದಕ್ಕೇನಂತಾರ?
ಕೊಟಾಸ್.
ಚಂದ ಐತ್ ಬಿಡು. ಇದು?
ಅಂಗೀಸ್.
ಇದು?
ಪ್ಯಾಂಟಿಂಗ್ಸ್.
ಇದೇನ?
ಅರ್ಜೆಂಟ್ ಬೆಲ್ಟಾಸ್. ಜಗ್ಬಡ, ಮರ್ಯಾದೆ ಜಗ್ಬಡ.
ಇದೇನು?
ಹೂಸ್.
ಇದು ಹೂವು.
ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನ್ಯಾಗ ಹೂಸ್.
ತಗೋ ಹಿಡಿ ನಿನ್ ತಸ್ಮಿಸ್. ಇದೇನ ಎಂತ ಚಂದ ಐತಿ, ಎಲ್ಲ ನೋಡಿನಲ್ಲ ಇದನ್ನ.
Toys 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 bitch ಬ್ಯಾಡ್ಸ್ toys.
ಮನ್ಯಾಗ ಒಗದ್ ಹಾಕಿ ಜಂಪರ್ ಎಲ್ಲೈತಂತ ನಾ ಹುಡುಕ್ಯಾಡಕತ್ತೀನ್ರಿ. ಇಲ್ಲಿ ಹಾಕೊಂಬಂದು ಟಾಯ್ಸ್ ಟಾಯ್ಸ್ ಅಂತ ಶುರು ಮಾಡಿ ನಿನ್ನ ಮಾರಿಗಡಿ.
ಯಾರ್ದದು?
ನಮ್ಮ ಅವಂದ್.
ಅದಕ್ಕ ಬೆಚ್ಚಗೈತ್ ನೋಡಿ ಬಂಗಾರಿ. ನೀ ಏನ ಅನ್ನು, ನಿಮ್ಮ ಉಂದ್ ಏರ್ಕೊಲ್ಡ್.
ಹುಷಾರ್ ನೋಡ್, ಅದನ್ನ ಹಾಕೊಂಡು ಅಡ್ಡಾಡಿ ಗಿಡ್ಡಾಡಿ. ಏ ನಿನ್ನ ಇದು ಹೋಲ್ ಬಿಡು. ಸುದ್ದಿ ಕೊಡ್ತೇನೆ ನಿನಗೆ.
ಏನವಿ?
ಸರಸ್ವತಿ ಬಲ್ಲ ಸರಸ್ವತಿ ವಾ, ಸರಸ್ವತಿ ಇಲ್ಲ ಸರಸ್ವತಿ ವಾ, ಅದ ಸರ್ಸವ ಸರ್ಸವ.
ಸರ್ಸ ಸರ್ಸವ.
ಸರಸ್ವತಿ ಆಕಿ ಗುರುರಾಜಪ್ಪ ಜೊತೆ ಓಡಾಕತ್ತ.
ನಿಮ್ಮ ಅವನ ಹಾ ಗೊತ್ತಾಗತ್ತಿಲ್ಲ ನಿನಗೆ? ದೇವತೆ ಅಂತ ಹೆಣ್ಮಗಳಕ್ಕಿ. ಹಾ, ಆಕಿ ಬಗ್ಗೆ ಆ ನಮನಿ ಮಾತಾಡ್ತೇನು?
ಸಾಕ ಸೋಮನಿಂದ್ರ, ನಿನಗೇನು ಗೊತ್ತು ಯಾವ ಹುತ್ತದಾಗ ಎಂಥ ಹಾವಿರುತ್ತ ಅಂತ?
ನೀ ನನ್ನ ಕಡಿತೀಯ ಏನು ಮತ್ತ? ಏ ನಿನ್ನ ಹಾವುಗೇಡಿ ಮಸಡಿಕೆ ಹಂಗಾಗಿಲ್ಲದು.
ಮತ್ ಹೆಂಗಾಗತ್ತೆ?
ಅದು ಏನಾಗ್ಯದ ಗೊತ್ತನ? ಮನ್ಯಾಗ ಯಾರು ಇರ್ಲಾರ್ದು ಹೊತ್ತು ನೋಡಿ ಅದೈತಲ್ಲದ ಮುದೋಡಿ ನಾಗಪ್ಪ ಆ ಎಮ್ಮನ ಮೇಲೆ ಏರೋಗಿದ್ದ.
ಹೆಂಗ ಏರೋಗಿದ್ದ?
ಹಿಂಗ ಏರೋದು.
ನಿಚ್ಚಣಿಕಿಟ್ಟು ಏರೋದು.
ಹಿಂಗೆ.
ಹೆಂಗ?
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಬಂದ ಕೊಂತೈತಲ್ಲೋ ಮಾವ, ಕಾದೈತಿ ಕೊಬ್ಬೈತಿ ಸೊಕ್ಕೈತಿ.
ಏರ ಮೇಲೆ ಏರಿ, ಆಮೇಲೆ ಕೆಳಗೆ ಹಾರಿ, ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ. ಕಾದೈತೆ, ಆ ಕೊಬ್ಬೈತೆ, ಆ ಸೊಕ್ಕೈತೆ.
ದುರ್ಗಟ್ಟಿ ನೋಡಿ ಗುರ್ರನ್ನ ಬೇಕ.
ಪಾಪ ಬಂಗಾರದಂತ ಮನುಷ್ಯ, ಮೊದಲ ಕಾಣ ಕಾಣ ಕೂಸ ಕೂಸ ಕೂಸ್ ಇದ್ದಂಗೈತಿ.
ನೀ ಕೂಸು ಕೂಸು ಅನ್ಕೋತ ಕುಂದ್ರಬೇಡ.
ಯಾಕ?
ನೀ ಅವನ ಕೈಯ ಸಿಕ್ಕಿ ಅಂದ್ರ ಸಣ್ಣ ನಾಲ್ಕೈದು ಕೂಸು ಕೊಡ್ತಾನ ಒಮ್ಮೆ ಅವ.
ಮೊನ್ನೆರ ಹಾಲ ಸಟ್ ಹಾಕ್ಸ್ಕೊಂಡಾರ.
ಅವ ಹಲಸಟ್ ಯಾವಾಗ ಹಾಕ್ಸ್ಕೊಂಡ ಒಂದು ಊರಾಗ ಹಲಕಟಗಿರಿ ಬಾಳ ಸುರ ಆಗೈತಿ.
ಮುದುಕರ ಕೈಯಾಗ ಏನಾಗತ್ತ?
ಅಯ್ಯ ಮುದುಕರು ಗೊತ್ತಿಲ್ಲ ನಿನಗ, ಮುದುಕರು ಅಲ್ಲೇ ಮುಸುಕಿನಾಗ ಎಲ್ಲರೂ ಹಂಗಿರಂಗಿಲ್ಲ, ಅಂತಾವ ಹಂಗಿರ್ತಾನ. ಹಾ,
ಅಲ್ಲ, ಅಂತವ್ರ ಹಂಗಿರ್ಬೇಕು. ನಾ ಹೇಳಿದ ಬರಬರಿ, ನಾ ಹೇಳಿದ ಬರಬರಿ.
ನಾ ಹೇಳಿದ್ದು ಬರಬ್ಬರಿ. ಅವಿ ವಿಷಯ ಯಾರ ಮುಂದೆ ಹೇಳ್ಬೇಡ.
ಯಾಕ?
ನೀವು ಇಲ್ಲಿ ಹೇಳಂಗಿಲ್ಲ, ನೀವು ನಿಮ್ ವಿಧಾನಸೌಧದಾಗ ಹೇಳ್ತೀರಿ ನೀವು.
ಬೆಂಗಳೂರಿಗೆ ಯಾಕೆ ಹೋಗೋಣ ಈ ವಿಷಯ ಹೇಳಕ?
ನಿಮ್ ವಿಧಾನಸೌಧ ಗೊತ್ತಿಲ್ಲ?
ಎಲ್ಲಿ?
ಒಂದ ಚರಿಯಾಗ ನಾಲ್ಕು ಮಂದಿ ಮನತನದ ಏನ ವಿಷಯ ಹೊರಗೆ ಬೀಳ್ಬೇಕು, ಅಲ್ಲೇ ಬೀಳ್ಬೇಕು. ಏನ್ ನೋಡ್ಬೇಕ ಬಾಬಾ ಬಾಬಾ ಬಾಬಾ. ನನಗೆ ಹೆಂಗ್ ಗೊತ್ತಾತು ಗೊತ್ತಾನ?
ಹಿಂಗ?
ನಾ ಸಣ್ಣವಿದ್ನೆ, ನಮ್ಮ ಅವ್ವ ಜೊತೆಗೆ ತಗೊಂಡೋಕಿದ್ಲ ನಾನು ಹಂದಿ ಹೊಡ್ಯಾಕ.
ಎದಕ್ಕ?
ನಾ ಓಡ್ಬಿಡವ ಹಂದಿ ಹಿಂಗ ಬಡಿಗೆ ಬೆನ್ನತ್ತಿ ಒಂದು ಬರಿ ಒಂದ್ ಬೆನ್ನ ಹತ್ಬಿಟ್ಟಿತ್ತು ನನಗ, ಓಡಿ ಬಂದ್ಬಿಟ್ಟಿದ್ದೆ.
ತಗೊಂಬಂದ ಎಲ್ಲ ಮಾಡ್ತೇಪ್ಪ.
ಏ ನೀವು ಬರೋ ಸ್ಟೈಲ್ ನೋಡು, ಲಕ್ಷ ಕೊಟ್ಟು ನೋಡ. ಅವಿ ಇದು ಚರಿಗೆ
ಇಲ್ಲ.
ತಿಳ್ಕೊ, ಇದು ಬಡಿಗೆ ಐತಿ, ಬರೋ ಸ್ಟೈಲ್.
ಹ್ಞೂ ಹಾ ಹಾ ತೋರ್ಸ್.
ಒಳ್ಳೆಡ ಹೇಳ್ತೇವ. ಅಯ್ಯ ಬಿಂಗ್ರಿ.
ಬಂಗಾರಿ.
ಅದ ಅದ ಯಾವ ಬಂದಿ ಅವ್ವ ಊರಿಂದ?
ನಿನ್ನೆ ಬಂದಿನಿ ಅಕ್ಕ.
ನಿನ್ನೆ ಬಂದಿ ಯವ್ವ? ಊರಿಗೆ ಬಂದಿನಂತ ಹೇಳ್ತಿ, ಸ್ವಲ್ಪ ಬೆಟ್ಟೆಗಾಕ್ ಬರುದಿಲ್ಲ ಏನವ?
ಕೆಲಸ ಬಹಳ ಇದ್ದು ಬೇವ.
ಹಂಗ ಇರ್ತಾವ ಯವ್ವ ಕೆಲಸ. ಹೋಗ್ಲಿ ಬಿಡು. ಊರಾಗ ಬಾಳ ಸುದ್ದಿ ಎದ್ದವ.
ಹೌದಾ?
ಯವ್ವ ಯವ್ವ, ಒಟ್ಟನ ಯಾರು ಬಂದು ಹೇಳಿ ಅಂತ ವಿಚಾರ ಮಾಡಕತ್ತಿ.
ನಾ ಬಂದಿನಲ್ವೇ, ನನ್ ಮುಂದೆ ಹೇಳೋತಿ
ಚಲೋ ಟೈಮಿಗೆ ಬಂದಿ ನೋಡ್ ನಾನು. ಹೋಗ್ಲಿ ಬಿಡು. ಇದಕ್ ಬರ್ತೀಯನ?
ಬಂದಿಲ್ಲ.
ಬಂದು ಹುಯ್ಕನ್ನ ಬರ್ತೈತಿ,
ಹೆಂಗನವಕ?
ಹುಯ್ಕನ್ನ ಬರ್ತೈತಿ.
ಬರ್ಲಿಲ್ಲ.
ಏ ನಿನ್ನ ಹೀಟ್ ಆಗೈತಿ ನಿನಗ, ಅದಕ್ಕ ಬರವಲ್ತ. ಹೋಗ್ಲಿ ಬಿಡು, ಹಂದಿ ಹೊಡಿಯಕರ ಬಾ. ಆ?
ಅದೊಂದು ನನ್ನ ಕರ್ಮ.
ಯವ್ವ, ಯವ್ವ, ಯವ್ವ. ಇನ್ನ ಇಲ್ಲ ಅವೇ, ಸ್ವಲ್ಪ ನೋಡ ಅಯ್ಯವ್ವ, ಆ ಕಡೆ ಈ ಕಡೆ ಯಾರ ಬರ್ತಾರನ.
ಯಾಕೆ ಹೆದರ್ತಿ, ಕುಂದ್ರ ಬೇ.
ಮೊನ್ನೆ ಹಿಂಗಾಗಿತ್ತವ, ಜಾಲಿ ಕಂಟಿಯಿಂದ ಕುಂದ್ರಾಕಂತ ಹೋಗಿನಿ, ನನ್ನ ಹಿಂದ ಒಂದು ಗಂಡಸ್ ಬಂದು ಕುತ್ಕೊಂಡ್ಬಿಟ್ಟೈತಿ.
ಹ್ಮ್ ಹ್ಮ್ ಅಯ್ಯೋ, ಅದ್ರ ಹಣ ಎತ್ತಲಿ.
ಏನ ಅಯ್ಯವ್ವ, ಕಂಡವ ಇಲ್ಲ ಅಂದ್ರಗತ್ಲೆ ಮಾಡ್ತಾವ. ಸಾಕ ನನಗ ನಾಚಿಕೆ ಬಂತವ. ನಾನು ನೋಡಿದೆ, ಅದೇನು ಹೇಳಿಲ್ಲವ, ನನಗೂ ತಡ್ಕೊಳಕ್ ಆಲಿಲ್ಲ. ಚಟ್ ಚಡಲ್ ಅನ್ಸಿದೆ, ಬಿಟ್ಟ ಪಿಡಲ್ ಅಂತ ಓಡ್ತ್ ನೋಡ ಹಂಗ.
ಚಲೋ ಮಾಡಿ
ಮೂಳ್ಗೋಳು ತಮ್ಮ ಜಗ ಎಲ್ಲ ತುಂಬಿಸ್ತಾವ, ನಮ್ಮ ಜಗಕ್ಕ ಯಾರು ನೋಡವ. ಆ ಕಡೆ ಈ ಕಡೆ ಯಾರ ಬರ್ತಾರನ? ಏ ಇಲ್ಲೇ ನೋಡ್ತೀನಿ, ಹೆಂಗಿರ್ತೀನಿ ಅಂತ ನೋಡಕ್ ಬರ್ತೀಯನು? ನೋಡೊಂದಿಟ್ಟು ಆ ಕಡೆ ಈ ಕಡೆ ನೋಡು.
ನೋಡ್ತೀನಿ ಹೇಳ, ಆ ಕಡೆ ಕಡೆ ಯಾರಿಲ್ಲ.
ಯಾರು ಇಲ್ಲಿಲ್ಲ, ಯಾರು ಇಲ್ಲಿಲ್ಲ.
ಇಲ್ಲ.
ಅವೇ ಇದು ಹೋಲಿ ಬಿಡು. ತಡಿಯವ್ವ, ಯಾಕೋ ಮೊಣಕಾಲು ಹಿಡ್ದೈತಿವ.
ದುಡ್ಕೊಳಕತ್ತಿಲ್ಲ.
ಇದು ನಿನ್ನ ಗಂಡ ಬಂದಿದ್ನೇನು ತವರು ಮನಿ ಕರಿಯಾಕ?
ಅವನ ಬಂದಿದ್ದ ನನ್ನ ಕರಿಯಾಕ.
ಏ ನೀ ಬಂದಿದ್ದು, ನೀ ಬರಬಾರ್ದಂಗ
ನಾನ್ ಅವ ಕರಿಯೋ ಮಟ್ಟ ಬರೋ ಹೆಂಗ್ಸ ಅಲ್ಲ ತಿಳ್ಕೊ.
ಬರಬಾರ್ದು, ಇಲ್ಲ ಅಂದ್ರೆ ಸಡ್ಲ ಸಿಗ್ತೈತ್ ನಮ್ದು.
ಹೌದು.
ನಾವ್ ಬರ್ಬೇಕಂದ್ರ ನಮಗೇನ್ ಬಸ್ ಫ್ರೀ ಅದ, ಬಂದ್ಬಿಡ್ತೀವಿ ನಾವು. ನಾವ್ ಯಾಕೆ ಬರೋಣ ಅದ್ರಾಗ?
ನೋಡು.
ಇನ್ನೋ ತಮ್ಮ ಅನ್ಬೇಕ ಅವಾಗ. ಹಾ, ನಮ್ದು ನಾವು ತೋರಿಸ್ಬೇಕ, ಅದ ಗತ್ತು.
ಏನ್
ಹಾ, ಹುಷಾ
ಏನು
ಹುಷಾ. ಏನ ಹಂದೆ ಯವ್ವ ಇವು ಬಂದು ಕುಂದ್ರ ಪುರ್ಸೊತ್ತಿಗಿಲ್ದ ಬಂದ ಬಾಯ ಹಾಕಕ್ ಬರ್ತಾವ. ನಾ ಏನ್ ಮನ್ಯಾಗ ಕಟ್ಕೊಂಡೋಕಿನಿ ಏನದನ್ನ? ಏ ನೀನ ಅವಿ ಹಿಂಗ ಮಾಡ್ತಾ ನೋಡು. ತಗೋ ಇಲ್ಲಿ ಬಡಿಗೆ ತಗೊಂಡು ಬಡದ್ರ ಬಡಿಯವಕ್ಕ. ಮನ್ ಹಿಂಗಾಗಿತ್ತು, ಚರಗಿ ಮುಂದೆ ಇಟ್ಕೊಂಡು ಕುಂತೀನಿ. ಅಲ್ಲಿಂದ ತಾಯಿ ಹಂದಿ, ಮಕ್ಕಳಂದಿ, ಮೊಮ್ಮಕ್ಕಳಂದಿ ಓಟು ಓಡ್ ಬಂದ್ಬಿಟ್ಟು ಚರಗಿ ಡಬಾಕ್ ಹೋಗ್ಬಿಡ್ಬೇಕಾ?
ಮುಂದೆ ನಿನಗತಿ ಹಂಗ ಬೇ?
ಯವ್ವ, ಮಗ್ಳ ಮನಿ ಪಾರವು ಬಂದಿದ್ಲಂತೆ ಬಾಳೆ ಬಚ್ಚೆ. ಯವ್ವ, ಒಂದ್ ಗ್ಲಾಸ್ ನೀರ್ ಕೊಡು, ಮನಿಗೆ ಹೋಗಿ ವಾಪಸ್ ಕೊಡ್ತೀನಿ ಎಂದೆ.
ಒಂದೇ ಗ್ಲಾಸ್ ಸಾಕತ್ತ?
ಸಾಕು, ಮನ್ಯಾಗ ಬಚ್ಚಲಿರ್ತೈತೆ ನಮಗೇನು. ಒಲಿ ಬಿಡು. ನಿನ್ನ ಇದು ನಿನ್ನ ಗಂಡ ಬಂದಿದ್ನ ಹೌದಲ್ಲ? ಹಾ, ಇದು ತಿನ್ನಕ್ ಏನ್ ಮಾಡಿದ್ದಿ?
ನಾನ ನನ್ನ ಗಂಡ ಅದು ಎಲ್ಲದ ಹಾ ಕೆಬಿದಾಗ ಕರೆಂಟ್ ಅವ, ಕರೆಂಟ್ ಅವ.
ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನೆ? ಓ, ಕರೆಂಟ್ ಆಫೀಸ್ನಾಗ.
ಹಾ ಹಾ.
ಹಾ, ಚಲೋವಾ, ಚಲೋ ಚಲೋ.
ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ?
ನನ್ನ ಗಂಡ ಹೆಲ್ತ್ ಹೆಲ್ತ್ ಡಿಪಾರ್ಟ್ಮೆಂಟ್ನಾಗ ಅದಾನ.
ಅಂದ್ರ?
ಈ ಗೋಳೆ ಕೊಡ್ತಾರಲ್ಲ ಗೋಳೆ, ಹಾ ಅಲ್ಲಿರ್ತಾನವ.
ಹಾ ಹಾ ಹಾ,
ಯವ್ವ ಶಾ ಏನು ಸೊಳ್ಳೆ ಯವ್ವ ಇವು ಸೊಳ್ಳೆ ಬತ್ತೇರ ತರ್ಲಿಲ್ಲ ನೋಡ ತಗನ.
ಬಾಳ ಆಗ್ಯಾವ ಬಿಡಯವ್ವ.
ಬಲಿ ಬಿಡು, ಆ ಸೀರೆ ಸರಿಗಿಲ್ಲ, ಹಿಂಗ ಹಿಂಗ ಹೊಡಿ ಬಾ. ಬಿಡು. ಇದು ಆಕಿ ಸುದ್ದಿ ಗೊತ್ತೈತನ?
ಯಾರು?
ಅದು ಸರ್ಸವ್ವ ಆ ಗುರಿಯ ನಿಂದ ಓಡಾಗ್ಯಾಳಂತ ನೋಡು.
ಹ್ಮ್, ಎಂಥ ಕಾಲ ಬಂತ ಯವ್ವ, ನೋಡಲ್ಲ ನಡ್ಕೊಂತ ಹೋಗೋದು ಬಿಟ್ಟು ಓಡ ಯಾಕೆ ಹೋಗ್ಬೇಕು?
ಯಾಕೆ ಹೋಗ್ಬೇಕು? ಹ್ಞೂ ನೋಡಲ್ಲ, ನಾ ಅಂದಿದ್ದೆ ಅಕ್ಕಿಗೆ ಓಡೋಬೇಡ ಕಿಮ್ಮತ್ತುಳೆಲ್ಲ ಇನ್ನೊಬ್ಬ ಬಾಡಿಗೆ ಮಾಡ್ಕೊಂಡು ಹೋಗು ಅಂದಿದ್ದೆ ನಾನು.
ಏನಂತ
ಹಂಗ ಹೋಗ್ಬಿಟ್ಟ ನೋಡು.
ನೀನೇ ಹೇಳಿ ಏನಕ್ಕಿಗೆ?
ಏ ನಾ ಯಾಕೆ ಹೇಳ ಯವ್ವ, ನಾ ಇನ್ನೊಬ್ಬರ ಮನೆ ಸುದ್ದಿಗೆ ಹೋಗುದಿಲ್ಲ.
ಮತ್ತೆ ಯಾಕ
ನಂದ ಹೊಟ್ಟೈತಿಲ್ಲಿ, ನಾ ಯಾಕ ಯವ್ವ ಇನ್ನೊಬ್ಬರ ಸುದ್ದಿ?
ಮತ್ತೆ ಇಟ್ಟೋತನ ಏನು ಮಾಡ್ದೆ ಯವ್ವ? ಎಲ್ಲ ಬರೀ ಮಂದಿ ಮಂದಿ ಸುದ್ದಿನ ಮಾತಾಡ.
ಅವು ಹಂಗ ಬಾಯಾಗ ಬರ್ತಿರ್ತಾವ ಅವ್ವ. ಇದು ತಿನ್ನಕ್ ಏನ್ ಮಾಡಿ?
ನಾ ಬದ್ನಿಕಾಯಿ ಪಲ್ಯ ಮಾಡಿದ್ನಿ ಅಕ್ಕ, ನೀ ಏನ್ ಮಾಡಿದ್ದಿ?
ನಾನು ಎಲ್ಲಾ ಮಾಡ್ತೀನವ್ವ. ನನ್ನ ಗಂಡ ಐತಿ ಅದ್ರ ಹೆಣ ಎತ್ಲಿ ಕುಡಿತೈತಿ ಬಂದ್ ಬಡಿತೈತಿ, ಕುಡಿತೈತಿ ಬಂದ್ ಬಡಿತೈತಿ. ಚೌಳಿಕಾಯಿ ಪಲ್ಯ ಮಾಡೀನಿ, ಬಂದ್ ಅದನ್ನ ತಿನ್ನುವಲ್ತಕ ಇಲ್ಲ ಅಂದ್ರ ಗಂಡ ಅನಿಸ್ಕೊಳ್ಳೋ ಪ್ರಾಣಿ ಆ ಟೈಮ್ನಾಗ ನಿಮ್ ಕೈಯಾಗ ಸಿಕ್ಕ ಏನೇನ್ ತಿನ್ಬೇಕು ಏನೇನ್ ಬಿಡ್ಬೇಕು ಒಂದು ಗೊತ್ತಾಗೋದಿಲ್ಲ ನೋಡು. ಯಾವಾಗ್ಲೂ ದೊಡ್ಡೋರ್ ಮನಿ ವಿಷಯ ದೊಡ್ಡದಾಗಿರ್ತೈತಿ, ಅದನ್ನ ನಾವು ಸಣ್ಣವ್ರು ಕೆದಕಬಾರ್ದ.
ನನಗ ಕರ್ಗಂಗಿಲ್ಲ ತಿಂದು ಕೂಳು ಹೇಳಿಲ್ಲ ಅಂದ್ರ.
ಏನ್ ಕರೆಯಂಗಿಲ್ಲ, ನಡಿ ಮನಿಗೆ.
ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಿನ್ನ ಕೆಂಪನ ಆಗಲ್ಲಕ ಕುಡ್ಲಿ ಕುಡ್ಲಿನ ಮುತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡ್ಲಿನ ಮುತ್ತ.
ಆ ಜಾತ್ರೆಯ ಗದ್ದಲಕ ಶಿವ ಒದ್ದಾಡಿ ಹೋಯ್ತ, ಆ ಜಾತ್ರೆಯ ಗದ್ದಲಕ ಶಿವ ಒದ್ದಾಡಿ ಹೋಯ್ತ, ಮೈ ಕೈಯೆಲ್ಲ ನೋವಾಯಿತ ಹುಡುಗ ಹೋಗಿ ನಿಸೋತ, ಮೈ ಕೈಯೆಲ್ಲ ನೋವಾಯಿತ ಹುಡುಗ ಹೋಗಿ ನಿಸೋತ.
ನಿನ್ನ ಅಂದ ನೋಡಕ ಹುಡುಗಿ ಬಂದಿನಿ ಓಡಿ, ನನ್ನ ನಿದ್ದಿ ಕೆಡಿಸಿದಿ ಕನಸಿನಾಗ ಕಾಡಿ. ನಿನ್ನ ಅಂದ ನೋಡಕ ಹುಡುಗಿ ಬಂದಿನಿ ಓಡಿ, ನನ್ನ ನಿದ್ದಿ ಕೆಡಿಸಿದಿ ನೀ ಕನಸಿನಾಗ ಕಾಡಿ. ನಿನ್ನ ಹರಿಯದ ಯೌವನವು ನನಗ ಮಾಡೇತಿ ಮೋಡಿ, ನಿನ್ನ ಹರಿಯದ ಯೌವನವು ನನಗ ಮಾಡೇತಿ ಮೋಡಿ. ಹತ್ತಿ ಒಮ್ಮೆ ನೀ ನೋಡಬಾರ, ನಂದೈತಿ ಎನ್ಫೀಲ್ಡ್ ಗಾಡಿ. ಹತ್ತೊಮ್ಮೆ ನೋಡಬಾರ, ನಂದೈತಿ ಎನ್ಫೀಲ್ಡ್ ಗಾಡಿ. ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ, ನಮ್ಮೂರ ಜಾತ್ರ್ಯಾಗ ಕಣ್ಣ ನಿನ್ನ ಮ್ಯಾಲ ಬಿತ್ತ. ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲಿ ನಮ್ಮತ್ತ, ನಿನ್ನ ಕೆಂಪನ ಆಗಲ್ಲಕ ಹುಡುಗಿ ಕೊಡಲಿ ನಮ್ಮತ್ತ. ಲಾ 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 ಲಾ.